ಅಂತಾರೆ, ಕನ್ನಡದಲ್ಲಿ ತರಗೆಲೆ ಅಂತಾರೆ. ಮೊನ್ನೆ ಅದು ನಾವು ಕಟ್ಟ ಕಟ್ಟಿದ್ರಿಂದ ಈಗ ಮಿನಿ ವಾಟರ್ ಫಾಲ್ ಇಲ್ಲಿ ಕ್ರಿಯೇಟ್ ಆಗಿದೆ. ಯಾವ ಮಾತ್ರ ಕೆಜಿಗೆ.
ಸಂತೆಗೆ ಬಂದಿದ್ದೇವೆ ಫ್ರೂಟ್ಸ್ ತಗೊಳ್ಳಿಕ್ಕೆ. ಮಾಮಿ ಇದ್ದಾರೆ. ನೋಡಿ ಹೇಗಿದೆ ಅಂತ, ಸೂಪರ್ ಇದೆಯಲ್ಲ, natural drink. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗಿದ್ದು ವರ್ಕೆಲ್ಲ ಆಗಿ ದನಗಳನ್ನೆಲ್ಲ ಹೊರಗೆ ಬಿಟ್ಟು ಮತ್ತು ಇವರು ತೋಟಕ್ಕೆ ಹೋಗಿದ್ದರು, ಅಡಿಕೆ ಕೊಂಡೆಲ್ಲ ಬಂದು ಮತ್ತು ಬಟ್ಟೆ ಎಲ್ಲ ಸುಮಾರಿತ್ತು ವಾಶ್ ಮಾಡಲಿಕ್ಕೆ, ಅದೆಲ್ಲ ವಾಶ್ ಮಾಡಿ ಹಾಕಿ ಈಗ ನಾನು ಮತ್ತು ಇವರು ಬಜಾವು ತಗೊಂಡೋಗ್ಲಿಕ್ಕೆ ಬಂದಿದ್ದೇವೆ. ಗೋಣಿಯಲ್ಲಿ ಒಂದು ಚೂರು ಇತ್ತು ಬಜಾವು, ಅದು ಹಟ್ಟಿಗೆ ಹಾಕಿ ಇವತ್ತಿಗೆ ಬೇಕಾದಷ್ಟು ತಗೊಂಡು ಬರಬೇಕು. ಮತ್ತು ಈಗ ಒಮ್ಮೆ ಹೋಗಿ ದನಗಳನ್ನು ಸಹ ಬದಲಿಸಿ ಆಯಿತು, ಅವರು ಹಿಂದೆಗಡೆ ಇದ್ದಾರೆ. ಇಲ್ಲಿ ಎಲ್ಲೆಲ್ಲಿ ಆಗ್ತದೆ ಬಜಾವು ತುಂಬಿಸ್ಲಿಕ್ಕೆ ಅಲ್ಲಿಂದ ಬಜಾವು ತುಂಬಿಸ್ಕೊಳ್ಳೋದು ಮತ್ತು ಹೋಗೋದು. ಮತ್ತು ಇವತ್ತು ಸಂಡೇ, ಕಡಬದಲ್ಲಿ ಸಂತೆ, ಒಂದು ಸ್ವಲ್ಪ ಹೂವಿದು ಗಿಡ ತರಲಿಕ್ಕೆ ಆಗ್ತದಂತ ನೋಡಬೇಕು. ಯಾಕಂದರೆ ನಾವು ಜಾತ್ರೆಯಲ್ಲಿ ತಗೊಂಡದ್ದುಂಟಲ್ಲ, ಒಳ್ಳೆ ಚಿಗುರಿ ಮೊಗ್ಗು ಬಿಟ್ಟಿದೆ. ಹಾಗೆ ಅದೊಂದು ನಂಬಿಕೆ ಏನಂದರೆ ಎಲ್ಲದರಲ್ಲಿಂದ ಸಹ ಒಳ್ಳೆ ಗಿಡ ಸಿಕ್ಕಿದರೆ ತಗೊಂಡು ಬಂದು ನೆಡುವ ಅಂತ. ಹೂ ಗಿಡ ಸುಮಾರು ಹೋಗಿದೆ ಅಲ್ಲ ನಮ್ಮ ಮನೆಯದು, ಅದಕ್ಕೋಸ್ಕರ. ಹ್ಞೂ ಬನ್ನಿ ಹೋಗುವ.
ಆಯ್ತು, ಬಜಾವ್ ಮಾಡಲಿಕ್ಕೆ ಈ ತೋಡು ಬರಿಯಲ್ಲಿ ಬಂದಿದ್ದೇವೆ. ಬಜವು ಮೀನ್ಸ್ ಬಜಕ್ರೆ ಅಂದರೆ ತುಳುವಲ್ಲಿ ಬಜಕ್ರೆ ಅಂತಾರೆ, ಕನ್ನಡದಲ್ಲಿ ತರಗೆಲೆ ಅಂತಾರೆ. ನಾವಿವತ್ತು ಬಜವು ಮಾಡಲಿಕ್ಕೆ ಬಂದಿದ್ದೇವೆ ನದಿಯ ಬಳಿ. ಗೈಸ್, ಮೊನ್ನೆಯಿಂದ ನಾನಿಲ್ಲಿ ಕಟ್ಟ ಹಾಕಿದ್ದನ್ನು ನೋಡಿರಲಿಲ್ಲ, ಇವತ್ತು ಫುಲ್ ನೀರು ತುಂಬಿದೆ, ಫುಲ್ ಚಿಲ್ಡಾಗಿದೆ ನೀರು ಇವತ್ತು. ನಾವು ಇದು ಕಟ್ಟ ಹಾಕಿದ್ರಿಂದ ಎಲ್ಲದಕ್ಕೂ ಉಪಯೋಗ ಆಗ್ತದೆ. ಇಲ್ಲಿ ಅಂದರೆ ಅಂತರ್ಜಲ ಮಟ್ಟ ಜಾಸ್ತಿ ಆಗ್ತದೆ. ಇಲ್ಲಿ ಬಾವಿಗಳಲ್ಲೆಲ್ಲ ನೀರು ನೀರಿನ ಮಟ್ಟ ಜಾಸ್ತಿ ಆಗ್ತದೆ, ಕೆರೆಗಳಲ್ಲಿ ಎಲ್ಲ. ಇದರಿಂದ ಭೂಮಿಯ ಫಲವತ್ತತೆ ಸಹ ಜಾಸ್ತಿ ಆಗ್ತದೆ.
ಮೊನ್ನೆ ಅದು ನಾವು ಕಟ್ಟ ಕಟ್ಟಿದ್ರಿಂದ ಈಗ ಮಿನಿ ವಾಟರ್ ಫಾಲ್ ಇಲ್ಲಿ ಕ್ರಿಯೇಟ್ ಆಗಿದೆ ನೋಡಿ ಅಂತ. Mini water fall so beauty ನೋಡಿ. ಯಾವ ತುಂಬಾ ಉಂಟಲ್ಲ? ಹ್ಮ್.
ಮತ್ತು ಇಲ್ಲಿ ಕಟ್ಟ ಹಾಕ್ತೇವಲ್ಲ ನಾವು, ಕಟ್ಟ ಹಾಕಿದ್ರಿಂದ ನಮ್ಮ ಬಾವಿಯಲ್ಲೆಲ್ಲ ನೀರು ಮೇಲೆ ಬಂದಿದೆ. ಅಂತರ್ಜಲದ ಮಟ್ಟ ಉಂಟಲ್ಲ ಜಾಸ್ತಿ ಆಗ್ತದೆ. ಇದು ಪಂಪಲ್ಲಿ ನೀರು ಎಳಿಲಿಕ್ಕೆ ನೀರು ಕೂಡ ಇಲ್ಲಿ ಜಾಸ್ತಿ ನಿಲ್ತದೆ. ಆ್ಯಂಡ್ ಬಾವಿಯಲ್ಲಿ ಕೆರೆಯಲ್ಲೆಲ್ಲ ನೀರು ಮೇಲೆ ಬರ್ತದೆ. ನಮ್ಮ ಮಾ ಬಾವಿಯಲ್ಲೇ ಬಂದಿದೆ ಅಂದರೆ ಇದೇ ಊರಿನಲ್ಲಿರೋರ ಬಾವಿಯಲ್ಲಿ ಸಹ ನೀರು ಮೇಲೆ ಬಂದಿರ್ತದೆ. ಹಾಗಾಗಿ ಆಲ್ಮೋಸ್ಟ್ ಎಲ್ರಿಗೂ ಸಹ ಹೆಲ್ಪ್ ಆಗ್ತದೆ. ನಮ್ಮದು ಉಂಟಲ್ಲ ಕಟ್ಟ ಹಾಕದೆ ನೀರು ಕೆಳಗೆ ಇತ್ತು, ಇವಾಗ ಮೇಲೆ ಬಂದಿದೆ ಬಾವಿಯಲ್ಲಿ. ಹಾಗೆ ಕಟ್ಟ ನೋಡಲಿಕ್ಕೆ ಇವರು ಬ ಇಲ್ಲದೆ ನಾನು ಬಂದಿರಲಿಲ್ಲ, ಇಲ್ಲಿಂದ ದೂರದಿಂದ ನೋಡಿದ್ದೆ. ಅಲ್ಲಿ ನೀರು ಬೀಳುವಲ್ಲೆಲ್ಲ ಫೋಟೋ ತಗೊಳ್ಳಿಕ್ಕೆ ಇವರೇ ಬೇಕಿತ್ತು, ಅದಕ್ಕೆ ಇವರು ಬರಲಿ ಅಂತ ವೆಯ್ಟ್ ಮಾಡ್ತಿದ್ದೆ. ಹ್ಞೂ ಆಯಿತು, ನಮ್ಮದು ಬಜ ಒಂದು ಕಟ್ಟ ಫುಲ್ ಆಯಿತು. ಬಜವಾಗಿ ಅಲ್ಲಿ ಹೋಗಿ ಕಟ್ಟ ನೋಡಿ ಒಂದೆರಡು ಸ್ವಲ್ಪ ಫೋಟೋ ತಗೊಂಡು ಈಗ ರಿಟರ್ನ್ ಮನೆಗೆ ಹೋಗ್ತಿದ್ದೇವೆ. ಎಲ್ಲ ಒಣಗಿತ್ತು ಮೊನ್ನೆ ಎಲ್ಲ ನೋಡಿ, ಇದು ಕಟ್ಟ ಹಾಕಿದ ಮೇಲೆ ನೀರು ನಿಂತದ್ದು. ಇನ್ನೊಂದು ಸ್ವಲ್ಪ ನೀರು ಜಾಸ್ತಿ ಆಗ್ತದೆ. ಈಗೊಳ್ಳಿ ಇಲ್ಲೆಲ್ಲ ನೀರು ನಿಂತದೆ, ನೀರಿದು ಮಟ್ಟ ಜಾಸ್ತಿ ಆಗ್ತದೆ ಕಟ್ಟ ಹಾಕಿದ ಹಾಗೆ. ಇದು ಎಕ್ಸಾಂಪಲ್ ಒಂದು. ನೋಡಿ ಇಲ್ಲೆಲ್ಲಿ ಎಲ್ಲಿ ಸಹ ಇಲ್ಲ.
ಮನೇಲೆಲ್ಲ ವರ್ಕ್ ಮುಗಿಸಿ ಕಡಬ ಸಂತೆಗೆ ಬಂದ್ವಿ.
ಕೆ ಜಿಗೆ
ಕೆ ಜಿಗೆ ಎಷ್ಟು ಬರ್ತದೆ?
ಆರ್ನೂರಿಂದ ತಗೋ ಈಗ.
ಸಂತೆಗೆ ಬಂದಿದ್ದೇವೆ ಫ್ರೂಟ್ಸ್ ತಗೊಳ್ಳಿಕ್ಕೆ. ಮಾಮಿ ಇದ್ದಾರೆ, ಅಪ್ಪನಿಗೆಲ್ಲ ಫ್ರೂಟ್ಸ್ ಬೇಕಂತ ಹೇಳಿ. ಇವರು ಒಳ್ಳೇದೆಲ್ಲ ಚಾಯ್ಸ್ ಮಾಡ್ತಿದ್ದಾರೆ. ಇವರಿದ್ರಷ್ಟೇ ನಾನು ಸಂತೆಗೆ ಬರುವುದಿಲ್ಲ, ಅಂದರೆ ಬರುವುದೇ ಇಲ್ಲ ಒಬ್ಳಂತಾದರೆ. ನೀನು ಹೂಗಿಡ ತಗೊಳ್ಳಿಕ್ಕೆ ಬಂದದ್ದು. ಸಂತೆಗೆ ಹೂಗಿಡ ಬರಲಿಲ್ಲ, ಇದು ಮೊನ್ನೆ ಬಂದಲ್ಲಿ ಎಷ್ಟುಂಟು ಅಷ್ಟೇ ಉಂಟು. ಹಾಗೆ ಹೂಗಿಡ ಒಂದು ತಗೊಳ್ಳಿಕ್ಕೆ ಆಗ್ತಿಲ್ಲ. ಬೇರೆ ಫ್ರೂಟ್ಸ್ ಮನೆಗೆ ಬೇಕಾದ ಐಟಮ್ಸ್ ಎಲ್ಲ ತಗೊಂಡ್ವಿ. ಇದೆಲ್ಲ ಬೇಡ, ನನಗೆ ಗುಲಾಬಿದು ಗಿಡ ಬೇಕು. ಗುಲಾಬಿದು ಗಿಡ ಬರಲಿಲ್ಲ. ನಾವು ಮಧ್ಯಾಹ್ನ ಕಡಬ ಸಂತೆಯಿಂದ ಬಂದು ಬರುವಾಗ ಲೇಟ್ ಆಯಿತು. ಮತ್ತು ಇಲ್ಲಿ ವರ್ಕರ್ಸಿಗೆಲ್ಲ ತಿನ್ ಊಟ ಕೊಟ್ಟು ಆಮೇಲೆ ನಾವು ಊಟ ಮಾಡಿ ರೆಸ್ಟ್ ಮಾಡಿ ಈಗ ಚಹಾ ಕುಡಿದು ಹುಲ್ಲಿಗೆ ಬಂದ್ವಿ. ಇವ್ರು ಸಹ ಇದ್ದಾರೆ. ಇವತ್ತು ಲೇಟ್ ಆಯಿತು ಹುಲ್ಲಿಗೆ ಬಂದದ್ದು. ಬೇಗ ಹುಲ್ಲು ಮಾಡಿ ಹಾಲು ಕರೆದು ಕೊಡಬೇಕು. ನಿನ್ನೆ ಹಾಲು ಕೊಡಲಿಲ್ಲ, ಯಾಕಂದರೆ ಹಾಲು ಕೊಟ್ಟರೆ ಚೂರಾಗ್ತದೆ, ಇಟ್ಟರೆ ಜಾಸ್ತಿ ಆಗ್ತದೆ. ಆದರೆ ನಾನು ಇಟ್ಟದ್ದು ಸಾಕಾಗೋದಿಲ್ಲ, ಅದಕ್ಕೋಸ್ಕರ ಜಾಸ್ತಿ ಆದರೂ ತೊಂದರೆ ಇಲ್ಲ ಅಂತೇಳಿ ಇಟ್ಟದ್ದು ನಿನ್ನೆ. ಅಂದರೆ ವರ್ಕರ್ಸಿಗೆ ಚಾಯ್ ಅವರು ಕಣ್ಣ ಕುಡಿಯೋದಿಲ್ಲ, ಅವರು ಹಾಲು ಚಾಯವೇ ಕುಡಿಯೋದು. ಮತ್ತು ಇವರಿದ್ದಾರೆ, ಮಾಮಿ ಇದ್ದಾರೆ, ಮೊಸರು ಬೇಕಪ್ಪನಿಗೆ, ಅದಕ್ಕೋಸ್ಕರ ಹಾಲು ಕೊಡಲಿಲ್ಲ. ಇವತ್ತು ನೋಡುವ ಏನು ಅಂತ. ಹುಲ್ಲಾಯಿತು ಒಂದು ಕಟ್ಟ. ನಾನು ಗಣ್ಣಿರುವ ವ್ಲಾಗ್ ಮಾಡದೆ ಸ್ವಲ್ಪ ಉದಾಸೀನ ಮಾಡ್ತೇನೆ. ಇದು ಅವ್ರದ್ದು ಡೈಲಾಗ್. ನಮಗೀಗ ಇದು ಗೊನೆ ಹೇಗೆ ಆಗಿದೆ ಅಂತ ನೋಡಲಿಕ್ಕುಂಟು. ಗನ್ನಿ
ಹ್ಞೂ
ಆಲ್ಮೋಸ್ಟು ಗ್ರೀನ್ ಉಂಟು. ನೀವು ಬೆಳೆದಿಲ್ಲ, ಬೆಳೆದಿದೆ ಆದರೆ ಹಣ್ಣಾಗಲಿಲ್ಲ.
ಬೆಳ್ದಿಲ್ಲ.
ಚಿಪ್ಸ್ ಮಾಡ್ಬೋದು I think. ಹಣ್ಣಾಗುವ ಕೊಯ್ಯುವ ಅಂತ ಹೇಳುದಾ ನೆಕ್ಸ್ಟ್ ವೀಕ್?
ಹಾಂ, ಇದಕ್ಕೆ ಅಲ್ಲ, ಅಂಗಡಿಗೆ ಕೊಡಲಿಕ್ಕೆ
ಹಾಂ, ಅದು ಬೇಡ, ಅದು ಮಂಗ ತಿಂದಿದೆ ನಾಲ್ಕು ಬಾಳೆಹಣ್ಣನ್ನು. ಅಂಗಡಿಗೆ ಬೇಡ ಕೊಡುದು.
ಅದನ್ನ ಇದಾಗಿದೆ.
ಅದು ಸೇಮ್ ಇದ್ರಿಗಿಂತ ಸ್ವಲ್ಪ ಪ್ರಾಯದಲ್ಲಿ ಚಿಕ್ಕದು. ಅಲ್ಲಿ ಒಂದು ಗೋಣಿ ಕಟ್ಟಿದುಂಟು.
ಇದೆಂತ ಮಾಡುದು ಈಗ, ತೆಗೆಯುದಾ?
ಎಂತ ಮಾಡುದು ನೆಕ್ಸ್ಟ್ ವೀಕಾ?
ಹ್ಞೂ
ನೆಕ್ಸ್ಟ್ ವೀಕ್ ಕೊಯ್ಯುವ.
ಹ್ಞೂ
ಹ್ಞೂ, ಅದು ಸ್ವಲ್ಪ ಇನ್ನೂ ಸಹ ಕಪ್ಪಾದರೆ ಒಳ್ಳೆಯದಂತ.
ಯಾರು ಯಾರು?
ಇವರು ಶಟಲ್ ಆಡಿ ಬಂದ್ವಿ. ಶಟಲ್ ಕಾಕ್ ತಗೊಂಡಿದ್ದೇವೆ, ಬ್ಯಾಡ್ಮಿಂಟನ್ ಆಡೋದು ಇಬ್ಬರು ಸಹ. ಇವರು ಇರುವಾಗ ಇವರಿಗೊಂದು ರಿಂಗ್ ಮಾಡಿದ್ದೇನೆ, ನೋಡಿ ಹೇಗಿದೆ ಅಂತ. ಸೂಪರ್ ಇದೆಯಲ್ಲ, ನ್ಯಾಚುರಲ್ ರಿಂಗ್ ಸೂಪರ್ ಉಂಟಲ್ಲ.
ಕಾರಣ ಒಂದು ರಿಸಲ್ಟ್ ಬರುತ್ತೆ ಎರಡು.